ಈ ವಿಡಿಯೋವನ್ನು ಕೊನೆಯವರೆಗೂ ನೋಡುವುದು ಅತಿ ಮುಖ್ಯ, ಯಾಕೆಂದರೆ ಅರ್ಧ ಮಾಹಿತಿ ಯಾವತ್ತೂ ಉತ್ತಮವಲ್ಲ. ಸುರಕ್ಷಿತವಾಗಿರಿ.
ನಮಸ್ಕಾರ ಸ್ನೇಹಿತರೆ, ನೀವು ಜೆಮಿನಿಗೆ ಈ ರೀತಿಯ, ಈ ರೀತಿಯ ಮತ್ತು ಈ ರೀತಿಯ ಫೋಟೋ ಸೃಷ್ಟಿಸಲು ನಿಮ್ಮ ವೈಯಕ್ತಿಕ ಫೋಟೋ ಅಪ್ಲೋಡ್ ಮಾಡುತ್ತಿದ್ದೀರಾ? ಡಿಜಿಟಲ್ ಯುಗದಲ್ಲಿ ನಮ್ಮ ವೈಯಕ್ತಿಕ ಮಾಹಿತಿ ಎಷ್ಟು ಸುರಕ್ಷಿತವಾಗಿದೆ ಎಂಬುದು ದೊಡ್ಡ ಪ್ರಶ್ನೆ. ಇಂದು ನಾವು ಗೂಗಲ್ನ AI ಮಾದರಿ ಜೆಮಿನಿಗೆ ಅಥವಾ ಚಾಟ್ ಜಿಪಿಟಿಗೆ ನಿಮ್ಮ ಚಿತ್ರಗಳನ್ನು ಅಪ್ಲೋಡ್ ಮಾಡುವುದರಿಂದ ನಿಮ್ಮ ಡೇಟಾ ಹೇಗೆ ಸೋರಿಕೆಯಾಗಬಹುದು ಎಂಬುದರ ಕುರಿತು ಮಾತನಾಡಲಿದ್ದೇವೆ. ನಾವು ಯಾವುದೇ ವದಂತಿಗಳನ್ನು ಹರಡಲು ಬಂದಿಲ್ಲ. ಬದಲಿಗೆ ತಾಂತ್ರಿಕವಾಗಿ ಇದು ಹೇಗೆ ಸಂಭವಿಸಬಹುದು ಮತ್ತು ನೀವು ಏನು ಮಾಡಬೇಕು ಎಂಬುದನ್ನು ವಿವರಿಸಲು ಬಂದಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಹಾಗೂ ಸುರಕ್ಷಿತವಾಗಿರಿ. ಜೆಮಿನಿ ಮತ್ತು ಚಾಟ್ ಜಿಪಿಟಿ ಎಂದರೇನು? ಮೊದಲಿಗೆ ಜೆಮಿನಿ ಮತ್ತು ಚಾಟ್ ಜಿಪಿಟಿ ಎಂದರೇನು ಎಂದು ತಿಳಿಯೋಣ. ಗೂಗಲ್ನ ಜೆಮಿನಿ ಮತ್ತು ಚಾಟ್ ಜಿಪಿಟಿ ಒಂದು ಸುಧಾರಿತ ಕೃತಕ ಬುದ್ಧಿಮತ್ತೆ ಮಾದರಿ. ಇದು ಚಿತ್ರಗಳು, ಪಠ್ಯ, ವಿಡಿಯೋ ಮತ್ತು ಆಡಿಯೋ ಸೇರಿದಂತೆ ವಿವಿಧ ರೀತಿಯ ಡೇಟಾವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ರಚಿಸಲು ತರಬೇತಿ ಪಡೆದಿದೆ. ನೀವು ಜೆಮಿನಿಗೆ ಒಂದು ಚಿತ್ರವನ್ನು ಅಪ್ಲೋಡ್ ಮಾಡಿದರೆ ಅದು ಆ ಚಿತ್ರದಲ್ಲಿನ ವಿವರಗಳನ್ನು ಗುರುತಿಸಲು, ವಿಶ್ಲೇಷಿಸಲು ಮತ್ತು ಅದರ ಆಧಾರದ ಮೇಲೆ ಮಾಹಿತಿ ನೀಡಲು ಪ್ರಯತ್ನಿಸುತ್ತದೆ. ಇದು ಕೆಲವೊಮ್ಮೆ ತುಂಬಾ ಉಪಯುಕ್ತವಾಗಿ ಕಾಣಬಹುದು. ಡೇಟಾ ಸೋರಿಕೆ ಹೇಗೆ ಸಂಭವಿಸಬಹುದು? ಆದರೆ ಇಲ್ಲಿಯೇ ಅಪಾಯ ಅಡಗಿದೆ. ನೀವು ಅಪ್ಲೋಡ್ ಮಾಡುವ ಚಿತ್ರಗಳಿಂದ ನಿಮ್ಮ ವೈಯಕ್ತಿಕ ಮಾಹಿತಿ ಹೇಗೆ ಸೋರಿಕೆಯಾಗಬಹುದು ಎಂಬುದನ್ನು ಈಗ ನೋಡೋಣ. ಮೆಟಾ ಡೇಟಾ. ಪ್ರತಿಯೊಂದು ಡಿಜಿಟಲ್ ಚಿತ್ರದಲ್ಲೂ ಮೆಟಾ ಡೇಟಾ ಎಂಬ ಮಾಹಿತಿ ಅಡಗಿರುತ್ತದೆ. ಇದರಲ್ಲಿ ಚಿತ್ರ ತೆಗೆದ ದಿನಾಂಕ, ಸಮಯ, ಕ್ಯಾಮೆರಾ ಮಾದರಿ ಮತ್ತು ಕೆಲವೊಮ್ಮೆ ಚಿತ್ರ ತೆಗೆದ ಸ್ಥಳದ GPS ನಿರ್ದೇಶಾಂಕಗಳು ಸಹ ಇರಬಹುದು. ಇತ್ತೀಚೆಗೆ ಪ್ರತಿಯೊಂದು ಫೋಟೋದಲ್ಲೂ GPS ನಿರ್ದೇಶಾಂಕಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತದೆ. ನೀವು ಈ ಚಿತ್ರವನ್ನು ಜೆಮಿನಿ ಅಥವಾ ಚಾಟ್ ಜಿಪಿಟಿಗೆ ಅಪ್ಲೋಡ್ ಮಾಡಿದಾಗ ಈ ಮೆಟಾ ಡೇಟಾ ಕೂಡ ಅದರೊಂದಿಗೆ ರವಾನೆಯಾಗುತ್ತದೆ. ಇದು ದುರುಪಯೋಗಪಡಿಸಿಕೊಳ್ಳುವ ಸಾಧ್ಯತೆ ಇದೆ. ಮುಖ ಗುರುತಿಸುವಿಕೆ ಮತ್ತು ವೈಯಕ್ತಿಕ ಮಾಹಿತಿ ಅಂದರೆ facial recognition and personal information. Gemini ಮತ್ತು ಚಾಟ್ ಜಿಪಿಟಿಯಂತಹ AI ಮಾದರಿಗಳು ಮುಖಗಳನ್ನು ಗುರುತಿಸುವ ಸಾಮರ್ಥ್ಯವನ್ನು ಹೊಂದಿದೆ. ನಿಮ್ಮ ಚಿತ್ರದಲ್ಲಿ ನಿಮ್ಮ ಮುಖ ಸ್ಪಷ್ಟವಾಗಿದ್ದರೆ AI ಅದನ್ನು ಗುರುತಿಸಿ ನಿಮ್ಮ ಇತರೆ ಆನ್ಲೈನ್ ಡೇಟಾದೊಂದಿಗೆ ಲಿಂಕ್ ಮಾಡಲು ಸಾಧ್ಯವಾಗುತ್ತದೆ. ಉದಾಹರಣೆಗೆ, ನಿಮ್ಮ ಫೇಸ್ಬುಕ್ ಪ್ರೊಫೈಲ್ನಲ್ಲಿರುವ ಚಿತ್ರದೊಂದಿಗೆ ಜೆಮಿನಿಗೆ ಅಪ್ಲೋಡ್ ಮಾಡಿದ್ದ ಚಿತ್ರ ಹೊಂದಾಣಿಕೆಯಾದರೆ ನಿಮ್ಮ ಬಗ್ಗೆ ಮತ್ತಷ್ಟು ಮಾಹಿತಿ ಸಂಗ್ರಹಿಸಬಹುದು. ಹಿನ್ನೆಲೆ ಮಾಹಿತಿ ಅಥವಾ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನ್. ನಿಮ್ಮ ಚಿತ್ರದಲ್ಲಿ ನಿಮ್ಮ ಮನೆ, ಕಚೇರಿ ಅಥವಾ ಆಗಾಗ್ಗೆ ಭೇಟಿ ನೀಡುವ ಸ್ಥಳದ ಹಿನ್ನೆಲೆ ಇದ್ದರೆ AI ಮಾದರಿಗಳು ಆ ಮಾಹಿತಿಯನ್ನು ಕೂಡ ವಿಶ್ಲೇಷಣೆ ಮಾಡಬಹುದು.
ಉದಾಹರಣೆಗೆ, ನಿಮ್ಮ ಮನೆಯ ವಿಳಾಸದ ಸುಳಿವುಗಳು, ನಿಮ್ಮ ದಿನಚರಿ ಅಥವಾ ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆಯೂ ಪರೋಕ್ಷವಾಗಿ ಮಾಹಿತಿ ಸೋರಿಕೆಯಾಗಬಹುದು. ಡೇಟಾ ಸಂಗ್ರಹಣೆ ಮತ್ತು ಹಂಚಿಕೆ ಅಂದರೆ data storage and sharing. Google ತನ್ನ ಸೇವೆಗಳನ್ನು ಸುಧಾರಿಸಲು ನೀವು ಅಪ್ಲೋಡ್ ಮಾಡುವ ಡೇಟಾವನ್ನು ಬಳಸುತ್ತದೆ. ಇದರರ್ಥ ನಿಮ್ಮ ಚಿತ್ರಗಳು ಗೂಗಲ್ನ ಸರ್ವರ್ಗಳಲ್ಲಿ ಸಂಗ್ರಹವಾಗುತ್ತದೆ. ಗೂಗಲ್ ಡೇಟಾವನ್ನು ಮೂರನೇ ವ್ಯಕ್ತಿಗಳೊಂದಿಗೆ ಹಂಚಿಕೊಳ್ಳುವುದಿಲ್ಲ ಎಂದು ಹೇಳಿದರೂ ತಾಂತ್ರಿಕ ದೋಷಗಳು ಅಥವಾ ಭದ್ರತಾ ಲೋಪಗಳಿಂದ ಸೆಕ್ಯುರಿಟಿ ಬ್ರೀಚಸ್ ಡೇಟಾ ಸೋರಿಕೆಯಾಗುವ ಸಾಧ್ಯತೆ ಯಾವಾಗಲೂ ಇದ್ದೇ ಇರುತ್ತದೆ. ಇದೇ ಡೇಟಾವನ್ನು ನಂತರ ಜಾಹೀರಾತುದಾರರು ನಿಮ್ಮನ್ನು ಗುರಿಯಾಗಿಸಲು ಬಳಸಬಹುದು. ಸಮಸ್ಯೆಗಳ ಉಲ್ಬಣ. ಒಮ್ಮೆ ನಿಮ್ಮ ವೈಯಕ್ತಿಕ ಡೇಟಾ ಆನ್ಲೈನ್ನಲ್ಲಿ ಸೋರಿಕೆಯಾದರೆ ಅದನ್ನು ನಿಯಂತ್ರಿಸುವುದು ಬಹಳಷ್ಟು ಕಷ್ಟ. ಇದನ್ನು ಗುರುತಿನ ಕಳ್ಳತನ ಅಂದರೆ ಐಡೆಂಟಿಟಿ ಥೆಫ್ಟ್, ಫಿಶಿಂಗ್ ದಾಳಿಗಳು ಅಥವಾ ಇತರೆ ಸೈಬರ್ ಅಪರಾಧಗಳಿಗೆ ಬಳಸಿಕೊಳ್ಳಬಹುದು. ಹಾಗಾದರೆ ನಿಮ್ಮನ್ನು ರಕ್ಷಿಸಿಕೊಳ್ಳಲು ನೀವೇನು ಮಾಡಬೇಕು? ನಿಮ್ಮ ಡೇಟಾವನ್ನು ಸುರಕ್ಷಿತವಾಗಿರಿಸಲು ಕೆಲವು ಸಲಹೆಗಳು ಇಲ್ಲಿವೆ. ಅಗತ್ಯವಿದ್ದರೆ ಮಾತ್ರ ಅಪ್ಲೋಡ್ ಮಾಡಿ. ಯಾವುದೇ ಚಿತ್ರವನ್ನು ಅಪ್ಲೋಡ್ ಮಾಡುವ ಮೊದಲು ಎರಡು ಬಾರಿ ಯೋಚಿಸಿ. ಮೆಟಾಡೇಟಾ ಅಳಿಸಿ. ಚಿತ್ರಗಳನ್ನು ಅಪ್ಲೋಡ್ ಮಾಡುವ ಮೊದಲು ಅದರಲ್ಲಿನ GPS data ಅಥವಾ ಇತರೆ ಮಾಹಿತಿಗಳನ್ನು ಅಳಿಸಿಬಿಡಿ. ಹಿನ್ನೆಲೆ ಪರಿಶೀಲಿಸಿ. ನಿಮ್ಮ ಚಿತ್ರದಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿ ಬಹಿರಂಗಪಡಿಸುವ ಯಾವುದೇ ಹಿನ್ನೆಲೆ ವಸ್ತುಗಳು ಇಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇನ್ನು ಪ್ರೈವಸಿ ಸೆಟ್ಟಿಂಗ್ಗಳು. ನಿಮ್ಮ ಗೂಗಲ್ ಖಾತೆಯ ಗೌಪ್ಯತೆ ಸೆಟ್ಟಿಂಗ್ಗಳನ್ನು ನಿಯಮಿತವಾಗಿ ಪರಿಶೀಲಿಸಿ ಮತ್ತು ಅವುಗಳನ್ನು ಹೆಚ್ಚು ಖಾಸಗಿಯಾಗಿ ಹೊಂದಿಸಿ. ಎಚ್ಚರಿಕೆಯಿಂದಿರಿ. ಆನ್ಲೈನ್ನಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿ ಹಂಚಿಕೊಳ್ಳುವಾಗ ಯಾವಾಗಲೂ ಜಾಗರೂಕತರಾಗಿರಿ. ಸ್ನೇಹಿತರೆ, ತಂತ್ರಜ್ಞಾನ ನಿಮ್ಮ ಜೀವನವನ್ನು ಸುಲಭಗೊಳಿಸುತ್ತದೆ, ಆದರೆ ಅದರೊಂದಿಗೆ ಬರುವ ಅಪಾಯಗಳ ಬಗ್ಗೆ ನಾವು ತಿಳಿದಿರಬೇಕು. ಜೆಮಿನಿ ಮತ್ತು ಚಾಟ್ ಜಿಪಿಟಿ ಒಂದು ಅದ್ಭುತ ಸಾಧನ, ಆದರೆ ಅದನ್ನು ಜವಾಬ್ದಾರಿಯುತವಾಗಿ ಬಳಸುವುದು ನಮ್ಮ ಕೈಯಲ್ಲಿದೆ. ನಿಮ್ಮ ವೈಯಕ್ತಿಕ ಡೇಟಾ ನಿಮ್ಮ ಆಸ್ತಿ, ಅದನ್ನು ರಕ್ಷಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಈ ಕುರಿತು ನಿಮ್ಮ ಅಭಿಪ್ರಾಯಗಳು ಅಥವಾ ಪ್ರಶ್ನೆಗಳಿದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.